12 ರಾಶಿಯ ಭವಿಷ್ಯದ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ, ರಾಶಿ ಫಲ ಹೇಗಿದೆ ಅನ್ನೋದನ್ನು ತಿಳ್ಕೊಳ್ತಾ ಇದ್ವಿ. ಮೇಷದಿಂದ ಕನ್ಯಾ ಆಯಿತು, ಇನ್ನು ಮುಂದಿನ ರಾಶಿಯ ಬಗ್ಗೆ ತಿಳಿಸ್ಕೊಡೋದು.
ತುಲಾ ರಾಶಿಯವರು ಅಲ್ಲಿಗೆ ನಾನಾ ಬಗೆಯ ಪಂಚಮ ಶನಿಯ ಕಷ್ಟಗಳು ಪರಿಹಾರ ಆಗ್ತಕ್ಕಂತಹ ವರ್ಷ.
ಹಾಂ,
ಅದು ಭಾಳ ಪ್ಲಸ್ ಪಾಯಿಂಟು.
ಹ್ಞೂ
ಮತ್ತು ವ್ಯಾವಹಾರಿಕವಾಗಿ ಬಹಳ ಉತ್ತಮವಾಗಿರ್ತಕ್ಕಂಥ ವರ್ಷ, ಗುರುಬಲವೂ ಬರ್ತಕ್ಕಂತಹ ವರ್ಷ ಇದು. ವಿಶ್ವಾಸ ಇರಬೇಕು, ದೇವತಾ ಅನುಕೂಲ ಇರ್ತಕ್ಕಂತಹ ವರ್ಷ. ದೈವಾನುಗ್ರಹ ಇದೆ ಅಂತಂದರೆ ಗುರುವಿನ ಅನುಕೂಲ ಇದೆ ಅಂತಂತ. ದುರ್ಗಾರಾಧನೆಗಳು, ದೀಪ ನಮಸ್ಕಾರಗಳು, ದೇವಿಯ ಆರಾಧನೆಗಳು ಮತ್ತು ಸುಮಂಗಲಿಯ ಆರಾಧನೆಗಳನ್ನು ಹೆಚ್ಚು ವಿಶೇಷವಾಗಿ ಮಾಡಿಕೊಂಡು ಹೋದರೆ ತುಲಾರಾಶಿಯವರಿಗೆ ಸಂಪದಾಭಿವೃದ್ಧಿ ಅಂತ. ವೃಶ್ಚಿಕ ರಾಶಿ ಮುಂದೆ ಅಲ್ಪಕಾಲವಾಗಿ ಗುರುವಿನ ಅನುಕೂಲ ಇದೆ, 2 ತಿಂಗಳು ಚಿಲ್ಲರೆ. ಪಂಚಮ ಶನಿಯ ಆರಂಭದ ವರ್ಷ, ಬಹಳ ಜಾಗ್ರತೆ ಇರಬೇಕು. ಚತುರ್ಥಕ್ಕೆ ರಾಹು ಸಂಚಾರ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಮತ್ತು ನಿಮ್ಮ ಫಿಲಾಸಫಿಯಲ್ಲಿ ಬದಲಾವಣೆ ಆಗುತ್ತೆ. ಶಾರೀರಿಕವಾಗಿರ್ತಕ್ಕಂಥ ಆರೋಗ್ಯಕ್ಕಿಂತ ನಿಮ್ಮ ಮಾನಸಿಕವಾಗಿರ್ತಕ್ಕಂಥ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಟ್ಕೊಳ್ಬೇಕು ವೃಶ್ಚಿಕ ರಾಶಿಯವರು. ಅನೇಕ ಬದಲಾವಣೆಗಳಿಗೆ ತೆರೆದುಕೊಂಡಿರ್ತಕ್ಕಂತಹ ವರ್ಷ. ಅವಕಾಶ ನೀವು ಚೆನ್ನಾಗಿ ಹೇಗೆ ಬಳಸ್ತೀರಿ ಅನ್ನೋದ್ರ ಮೇಲೆ ವ್ಯವಹಾರ ಸಿದ್ಧಿ ಆಗುತ್ತೆ. ನರಸಿಂಹದೇವರನ್ನು ಬಿಡದೆ ಭಜಿಸಿ ವೃಶ್ಚಿಕ ರಾಶಿಯವರು. ಧನುರ್ರಾಶಿಗೆ ಗುರುಬಲ ಬರುವುದಿದೆ, ಸ್ವಲ್ಪ ತಾಳ್ಮೆ ಇರಬೇಕು. ಆಯಾಸ, ಶ್ರಮ, ಈ ತೃತೀಯ ಶನಿಯು ಒಂದು ರೀತಿಯಲ್ಲಿ ಒಳ್ಳೆಯದು ಮಾಡಿದರೆ ಇನ್ನೊಂದು ರೀತಿಯಲ್ಲಿ ಸುಮ್ಮನೆ ವೃಥಾ ಖರ್ಚು, ವೃಥಾ ಚರ್ಚೆ, ಅಂದರೆ ಶಕ್ತಿ ವ್ಯಯ.
ಹ್ಞೂ
ತೃತೀಯ ಶನಿಯನ್ನು ಫಲ ಒಳ್ಳೇದು ಹೇಳಿದ್ದಾರೆ, ಆದರೆ ಅದು ಶನಿಯ ಫಲವೇ ಅದು.
ಹ್ಞೂ
ಅದು ಈ ಸಮಯ ಇಲ್ಲ ಹೇಳಲಿಕ್ಕೆ ನನಗೆ.
ಹೌದೌದು.
ಹಾಗಾಗಿ ಅದು ಪರಿಹಾರ ಆಗಿ ಚತುರ್ಥಕ್ಕೆ ಹೋಗಿ ತೃತೀಯದಲ್ಲಿ ರಾಹು ಬರೋದು ಮತ್ತು ಗುರುವಿನ ಅನುಕೂಲ ಬರ್ತಕ್ಕಂತಹ ವರ್ಷ. ಸ್ವಲ್ಪ ತಾಳ್ಮೆ ಇರಲಿ, ವ್ಯವಹಾರಿಕವಾಗಿ ಒಳ್ಳೆಯದಾಗ್ತದೆ. ದೇಶ ವಿದೇಶ ವ್ಯವಹಾರಗಳು ಬೆಳೀತಕ್ಕಂತಹ ವರ್ಷ. ದುರ್ಗಾರಾಧನೆ, ಈಶ್ವರನ ಅಭಿಷೇಕ ಸೇವೆ, ಶಿವನಾಮಸ್ಮರಣೆ, ಶಿವನ ಉಪಾಸನೆ ಇತ್ಯಾದಿಗಳನ್ನು ವಿಶೇಷವಾಗಿ ನಡ್ಕೊಂಡು ಹೋದರೆ ಧನುರ್ರಾಶಿಗೆ ಬಹಳ ವಿಶೇಷ ಫಲ. ಇನ್ನು ಮಕರ, ಕುಂಭ, ಮೀನ ಇದೆ, ಅದು ಆಚಾರ್ಯರು ಹೇಳ್ತಾರೆ.
ಹೌದೌದು, ಕೊನೆಯ ಮೂರು ರಾಶಿಯ ಬಗ್ಗೆ ಆಚಾರ್ಯ ತಿಳಿಸ್ಕೊಡ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.